ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ Mahindra Yuvo Tech four seven five D I ಸ್ನೇಹಿತರ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ನೀವೇನು ವಿಡಿಯೋದಲ್ಲಿ ನೋಡ್ತಿರುವ ಟ್ರ್ಯಾಕ್ಟರ್ ಇದೇ ಟ್ರ್ಯಾಕ್ಟರ್ ಸ್ನೇಹಿತರೆ ಮಾರಾಟಕ್ಕಿರುವಂಥದ್ದು. Mahindra four seven five Yuvo Tech plus ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. ಈ ಒಂದು ಗಾಡಿಯ ಹಾರ್ಸ್ ಪವರ್ ಬಂದು ಸ್ನೇಹಿತರೆ ನಲವತ್ತೈದು ಎಚ್ ಪಿ ಹಾರ್ಸ್ ಪವರ್ ಹೊಂದಿದೆ ಸ್ನೇಹಿತರೆ. ನಲವತ್ತೊಂದು ಎಚ್ ಪಿ ಹಾರ್ಸ್ ಪವರ್ ಹೊಂದಿದೆ ಸ್ನೇಹಿತರೆ. ಈ ಒಂದು ಗಾಡಿ ಏನಪ್ಪ ಅಂದ್ರೆ ಶೋರೂಮ್ ಕಂಡೀಷನಲ್ಲಿದೆ ಸ್ನೇಹಿತರೆ, ಶೋರೂಮ್ ಕಂಡೀಷನಲ್ಲಿದೆ. ನೀವೇನು ನೋಡ್ತೀರೋ ವುಡ್ಡು ಈ ಒಂದು ಗಾಡಿ ಜೊತೆಗೆ ಸ್ನೇಹಿತರೆ, ವುಡ್ಡು ಬಂಪರ್ ಕೂಡ ಮಾರಾಟಕ್ಕಿದೆ ಸ್ನೇಹಿತರೆ. ವುಡ್ಡನ್ನು ಕೊಡ್ತಾರೆ ಸ್ನೇಹಿತರೆ. ನಾಲ್ಕು ಸ್ಪೀಕರ್ ಸ್ನೇಹಿತರೆ, ಎಂಟು ಹತ್ತು ಸ್ನೇಹಿತರೆ ಸ್ಪೀಕರ್ ಸೈಜು ಸ್ನೇಹಿತರ ಮಾರಾಟಕ್ಕಿರುವಂಥದ್ದು. Power steering with oil brake ಸ್ನೇಹಿತರೆ, power steering with oil brake ಸ್ನೇಹಿತರ ಟ್ರ್ಯಾಕ್ಟರ್. ಈ ಒಂದು ಗಾಡಿ ಟೈರ್ಗಳು ನೋಡ್ತಿರೋ ಸ್ನೇಹಿತರೆ, ಟೈರ್ ಕೂಡ ಒಳ್ಳೆ ಕಂಡೀಷನಲ್ಲಿವೆ ಸ್ನೇಹಿತರೆ. ಫ್ರಂಟು ಬ್ಯಾಕು ಬ್ಯಾಕ್ ಸೈಡ್ ನೋಡಿ ಸ್ನೇಹಿತರೆ, ಒಂದು ನೈಂಟಿ ನೈನ್ ಪರ್ಸೆಂಟ್ ಇವೆ, ಫ್ರಂಟು ಆಗಿವೆ ಸ್ನೇಹಿತರೆ. ಒಳ್ಳೆ ಕಂಡೀಷನಲ್ಲಿ ಇದೆಂದು ಕೂಡ ಮಾಲೀಕರು ತಿಳಿಸಿದ್ದಾರೆ ಸ್ನೇಹಿತರೆ. ಈ ಒಂದು ಗಾಡಿ ಕೇವಲ ಬೇಕಾ ಬರೀ ಆರುನೂರ ಮೂವತ್ತೇಳು ಗಂಟೆ ಸ್ನೇಹಿತರೆ ರನ್ನಿಂಗ್ ಆಗಿರುವಂಥದ್ದು. ಹಾಗೂ ಈ ಒಂದು ಗಾಡಿಯ ಮಾಡಲ್ ಬಂದು ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತ್ಮೂರು ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತ್ಮೂರು. ಹಾಗೂ ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು ಸ್ನೇಹಿತರೆ ಆರು ಲಕ್ಷದ ಇಪ್ಪತ್ತು ಸಾವಿರ ಹೇಳುತ್ತಿದ್ದಾರೆ ಸ್ನೇಹಿತರೆ. ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಒಂದು ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ ಸ್ನೇಹಿತರೆ, ಕಾಲ್ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.